ಕಾರವಾರ ತಾಲೂಕಿನ ಕದ್ರಾದ ಯುವ ಪ್ರತಿಭೆ ತರುಣ್ ಮೋಹನ್ ಸರೋಜಿ ಅವರು ಅಭಿನಯಿಸಿದ ನಿನಗೋಸ್ಕರ ಕಿರುಚಿತ್ರ ಶುಕ್ರವಾರ ಬಿಡುಗಡೆಯಾಗಲಿದ್ದು, ಜಿಲ್ಲೆಯ ಜನತೆ ಬೆಂಬಲಿಸುವಂತೆ ಕಲಾವಿದ ತರುಣ್ ಮನವಿ ಮಾಡಿದ್ದಾರೆ.
ಪ್ರೀತಿ ಎರಡಕ್ಷರದ ಪದ, ಅದೇಗೆ ಮೂರಕ್ಷರ ಇರೋ ನನ್ನ ಈ ಹೃದಯನ ಆವರಿಸ್ಕೊಳ್ತೋ ಗೊತ್ತಿಲ್ಲ.
ಪ್ರೇಮ ಕತೆ ಹೊಂದಿರುವ ನಿನಗೋಸ್ಕರ ಕಿರುಚಿತ್ರವು ಶ್ರೇಯಸ್ ಶೆಟ್ಟಿ ಯೂಟ್ಯೂಬ್ ಚಾನೆಲ್ನಲ್ಲಿ ನಾಳೆ ಅಂದರೆ ಜನವರಿ ಐದರಂದು ಬಿಡುಗಡೆಯಾಗಲಿದೆ. ಈ ಕಿರುಚಿತ್ರ ಪ್ರೇಮಕಥೆಯನ್ನ ಹೊಂದಿದ್ದು, ಚಿತ್ರಕಥೆ ನಿರ್ದೇಶನವನ್ನ ನಟ ಶ್ರೇಯಸ್ ಶೆಟ್ಟಿ ಅವರೇ ನಿರ್ವಹಿಸಿದ್ದಾರೆ. ನಟಿ ವರ್ಣಿಕಾ ಪಾಟೀಲ್ ನಾಯಕ ನಟಿಯಾಗಿ ಅಭಿನಯಿಸಿದ್ದರೆ, ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಕದ್ರಾದ ಕಲಾವಿದರಾದ ತರುಣ್ ಮೋಹನ್ ಸರೋಜಿ ಅವರು ನಾಯಕನ ಗೆಳೆಯನ ಪಾತ್ರದಲ್ಲಿ ಮಿಂಚಿದ್ದಾರೆ. ಪ್ರೇರಣಾ, ವಿಶಾಲ್, ದಾನ್ವಿ, ವಸಂತ್ ಅರಲಿ, ಆದಿತ್ಯ ಹಿರೇಮಠ್, ನಿಮ್ರತಾ, ವಿಕ್ರಮ್ ಕುಮ್ಟಾ, ಭಾವನಾ ಶಿಂದೆ, ಮಿಲನ್, ಸುತೇಜ್, ಶರಣ್, ಧನುಷ್ ಕಿರುಚಿತ್ರದಲ್ಲಿ ಸಹ ಕಲಾವಿದರಾಗಿ ಅಭಿನಯಿಸಿದ್ದಾರೆ. ನಲವತ್ತು ನಿಮಿಷದ ಈ ಕಿರುಚಿತ್ರದ ಸಂಗೀತ ಸಂಯೋಜನೆಯನ್ನ ಸ್ಟನ್ನಿಂಗ್ ಬ್ರದರ್ಸ್ ಹಾಗೂ ಛಾಯಾಗ್ರಹಣವನ್ನ ಪರಮ್ ಅವರು ಮಾಡಿದ್ದಾರೆ. ನಾಳೆ ಬಿಡುಗಡೆಯಾಗಲಿರುವ ಕಿರುಚಿತ್ರ ವೀಕ್ಷಿಸಲು ಜಿಲ್ಲೆಯ ಯುವ ಜನತೆ ಉತ್ಸುಕರಾಗಿದ್ದು, ಚಿತ್ರವನ್ನ ವೀಕ್ಷಿಸುವ ಮೂಲಕ ಜಿಲ್ಲೆಯ ಯುವ ಪ್ರತಿಭೆಯನ್ನ ಪ್ರೋತ್ಸಾಹಿಸುವಂತೆ ಚಿತ್ರತಂಡ ವಿನಂತಿಸಿದೆ.
ಪ್ರೀತಿ ಎರಡಕ್ಷರದ ಪದ, ಅದೇಗೆ ಮೂರಕ್ಷರ ಇರೋ ನನ್ನ ಈ ಹೃದಯನ ಆವರಿಸ್ಕೊಳ್ತೋ ಗೊತ್ತಿಲ್ಲ. ಪ್ರೀತಿಸೋರಿಗೆ ಅವ್ರ ಹುಡುಗಿರು ಹೇಗೆ ಕಾಣಿಸ್ತಾರೇನೋ, ನನಗೆ ಮಾತ್ರ ದೇವತೆ ಥರ ಕಾಣಿಸಕ್ ಶುರು ಆದ್ಲು. ಅದೇನೇನೋ ಅವಳ ಜೊತೆಗಿದ್ದಾಗ್ಲೆಲ್ಲ ಅವಳನ್ನೇ ನೋಡ್ತಿರ್ಬೇಕನ್ಸಕ್ ಶುರು ಆಯ್ತು. Thank you ನನ್ನ ಲೈಫಿಗೆ ಬಂದಿದ್ದಕ್ಕೆ.
ಏನು thanks ಎಲ್ಲ? ಹಾಗೆ ನೋಡೋದಾದ್ರೆ ನಾನೇ ನಿಂಗೆ thanks ಹೇಳಬೇಕು. ನಿನ್ನಂಥ ಫ್ರೆಂಡ್ ಹುಡುಕಿದ್ರೂ ಸಿಗಲ್ಲ.
ಲೋ, ಏನೂ ಆಗಲ್ವೋ, ಧೈರ್ಯದಿಂದ ಹೋಗಿ ವಿಷಯ ಹೇಳು.
ಐದು ವರ್ಷದ ಫ್ರೆಂಡ್ಶಿಪ್ ಮಗ, ಏನಾದರೂ ಆದ್ರೆ ಅಂತ.
ವಿಕ್ಕಿ, ನಾನು ಹೇಳ್ತಾ ಇದ್ದೀನಲ್ಲ, ಅವಳು ಅರ್ಥ ಮಾಡ್ಕೊಳ್ತಾಳೆ.
ಏನು ಹೇಳ್ತಿದೀಯಾ?
ಅದು ಒಂದ್ ಘಟನೆಯಿಂದ ಒಂದ್ ಜೀವನನೇ ಬದಲಾಯ್ತು. ಅವನೆಲ್ಲೋ ಒಳಗಿದ್ದಾನೆ.
ನೋಡಿ, ಅವನಲ್ಲಿ ಏನಾದ್ರೂ ಮಾತಾಡ್ತಿದ್ದಾನ ನೋಡಿ ಅಲ್ಲಿ. ಇಂಥ ಸ್ಟೂಡೆಂಟ್ಸ್ ನಮ್ಮ ಕಾಲೇಜ್ಗೆ ಬೇಡವೇ ಬೇಡ. He is rusticated from this college.
ನೀ ನನ್ನ ಮಗ ಅನ್ನೋಕ್ಕೂ ನನಗೆ ನಾಚಿಕೆ ಆಗ್ತಾ ಇದೆ. ಛೇ!
ಏನಿಲ್ಲಣ್ಣ.
ಐದು ವರ್ಷದಿಂದ ಅವಳನ್ನ ನೋಡ್ತಿದ್ದೀನಿ. ಇವಾಗ ಈ ಪ್ರೀತಿ ಒಂದು ಉಟ್ಕೊಂಡು ಅದನ್ನ ಹೇಳಕ್ಕೂ ಆಗ್ತಿಲ್ಲ, ಬಿಡಕ್ಕೂ ಆಗಲ್ಲ.
ನಿನಗೋಸ್ಕರ ನಾನು ಕಾಯ್ತಾ ಇರ್ತೀನಿ, ಬೇಗ ಬಂದ್ಬಿಡು.
Canara plus news, Karwar.